ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ಈ ದಿನ ನೋಡಿ ನಾನು ತುಲಾ ರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ದಿನ ಈ ತಿಂಗಳು ಹಾಗಾದರೆ ಈ ತಿಂಗಳು ತುಲಾ ರಾಶಿಯವರಿಗೆ ಯಾವ್ಯಾವ ಫಲಗಳು ಸಿಗಬಹುದು? ತುಲಾ ರಾಶಿಯವರಿಗೆ ನೋಡಿ, ಮೂರನೇ ಮನೆಯಲ್ಲಿ ಚಂದ್ರನಿರ್ತಾನೆ, ಐದನೇ ಮನೆಯಲ್ಲಿ ಶನಿಯ ದೋಷ ಇರುತ್ತೆ, ಪಂಚಮ ಶನಿ ದೋಷವಿರುತ್ತೆ, ಆರನೇ ಮನೆಯಲ್ಲಿ ರಾಹು, ಏಳನೇ ಮನೆಯಲ್ಲಿ ಕುಜ, ಕುಜನ ನೇರ ದೃಷ್ಟಿಯೂ ಸಹ ವೃಷಭ ರಾಶಿಗೆ ತುಲಾ ರಾಶಿಗೆ ಬರುತ್ತೆ. ಅಷ್ಟಮದಲ್ಲಿ ಗುರುವಂತಹ ಗುರುವಿನ ದೃಷ್ಟಿಯೂ ಸಹ ತುಲಾ ರಾಶಿಗೆ ಬರುತ್ತೆ. ಇಷ್ಟೆಲ್ಲವೂ ಸಹ ಇದ್ದರೂ ನಿಮಗೆ ರವಿ ಮತ್ತು ಬುಧ ಮತ್ತು ಶುಕ್ರ ಗ್ರಹ ಒಂಬತ್ತನೇ ಸ್ಥಾನದ ಒಳ್ಳೆ ಯೋಗದಲ್ಲಿರ್ತಾರೆ. ಹಾಗಾದರೆ ನಿಮಗೆ ಆಗುವಂಥದ್ದು ಶನಿಯ ದೃಷ್ಟಿ ಒಂದು, ಅಂದರೆ ಅತಿಯಾದಂತಹ ಕೋಪದ ವಾತಾವರಣ ತಂದುಕೊಡ್ತಾರೆ. ಮತ್ತು ಮಾಡುವಂಥ ಎಲ್ಲ ಕೆಲಸಗಳಲ್ಲೂ ಸಹ ಭಾಳ ಹಿನ್ನಡೆ, ನಿಧಾನ, ಮಂದಗತಿಯನ್ನು ತಂದುಕೊಡ್ತಾರೆ ಶನಿಗ್ರಹ. ನಿಮಗೆ ಏಳನೇ ಮನೆಯಲ್ಲಿರುವಂತಹ ಕುಜಗ್ರಹ ಅಜೀರ್ಣ, ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆ, ದೇಹದಲ್ಲಿ ಸ್ವಲ್ಪ ಆಯಾಸವನ್ನು ತಂದುಕೊಟ್ಟು ಸ್ವಲ್ಪ ಮನಸ್ಸನ್ನು ಗೊಂದಲಕ್ಕೆ ದೂಡುವಂಥ ಸನ್ನಿವೇಶಗಳನ್ನು ಮಾಡ್ತಾರೆ ಕುಜಗ್ರಹ. ಅಷ್ಟಮದಲ್ಲಿರುವಂಥ ಗುರುಗ್ರಹ ಯಾವುದೇ ಪ್ರಯತ್ನ ಪಟ್ಟಂತಹ ಕೆಲಸದಲ್ಲಿ ಉತ್ತೀರ್ಣತೆ ಆಗಲಿಕ್ಕೆ ಬಿಡೋದಿಲ್ಲ. ಲೇಟು, ಸಮಸ್ಯೆ ಆಗುವಂಥ ಕೆಲಸದಲ್ಲಿ ಗೊಂದಲ, ಯಾವುದೇ ಕೆಲಸಗಳು ಕೈಗೂಡದಲೇ ಇರುವಂತಹ ಸನ್ನಿವೇಶಗಳನ್ನು ತಂದುಕೊಡುವಂಥದ್ದು ಇವರು ಪ್ರಯತ್ನ ಪಟ್ಟರೆ. ಇನ್ನು ಮೂರು ಗ್ರಹಗಳು ಶುಭ ಸ್ಥಾನದಲ್ಲಿರ್ತಾರೆ, ಅದು ರವಿ ಅಂಡ್ ಬುಧ ಮತ್ತು ಶುಕ್ರ. ತುಲಾರಾಶಿಯ ಅಧಿಪತಿಯಾದಂತಹ ಶುಕ್ರಗ್ರಹ ಉಚ್ಚ ಸ್ಥಾನಕ್ಕೆ ಬರೋದ್ರಿಂದ ಹಣಕಾಸಿನ ಹೇರಳವಾದಂತಹ ಅನುಕೂಲಗಳು, ಎಷ್ಟೋ ದಿನಗಳಿಂದ ನಿಮಗೆ ಬರಬೇಕಾಗಿರುವಂಥ ಹಣಗಳೆಲ್ಲವೂ ಸಹ ಬರುತ್ತೆ. ನಿಮಗೆ ಹಣದ ಹೂಡಿಕೆ ತುಂಬ ಚೆನ್ನಾಗಿ ಮಾಡ್ಬೋದು. ನೀವು ನಿಮ್ಮ ವ್ಯವಹಾರದಲ್ಲಿ ಉತ್ತಮವಾದಂತಹ ಆಲೋಚನೆಗಳನ್ನು ಮಾಡ್ಬೋದು. ಯಾಕೆ ಆಲೋಚನೆ ಮಾಡಲಿಕ್ಕೆ ನಿಮಗೆ ಜೊತೆಯಲ್ಲಿ ಬುಧಗ್ರಹನೂ ಇರೋದ್ರಿಂದ ನಿಮ್ಮ ಜೊತೆಗೆ ಒಬ್ಬ ಯಾರಾದರೂ ಅವರು ಪಾರ್ಟ್ನರ್ಶಿಪ್ ರೆಡಿ ಮಾಡ್ಕೊಳ್ಬೋದು ನೀವು. ಆ ಪಾರ್ಟ್ನರ್ಶಿಪ್ಪಿಂದ ನಿಮಗೆ ಕೆಲಸದಲ್ಲಿ ಎಷ್ಟೇ ಅಡೆತಡೆಗಳು ಹಿನ್ನಡೆಗಳಾಗಿದ್ರೂ ಕೆಲಸಗಳು ಸ್ವಲ್ಪ ನಿಮಗೆ ಸಪೋರ್ಟಿಂಗ್ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ರವಿಯೂ ಸಹ ಉಚ್ಚ ಸ್ಥಾನಕ್ಕೆ ಬರೋದ್ರಿಂದ ನಿಮ್ಮ ಉತ್ತಮವಾದಂತಹ ಕೀರ್ತಿ, ಉತ್ತಮವಾದಂತಹ ಕೆಲಸದಲ್ಲಿ ಪ್ರಗತಿ, ಉತ್ತಮವಾದಂತಹ ಹಣಕಾಸಿನ ಅನುಕೂಲ, ಉತ್ತಮವಾದಂತಹ ಫ್ರೆಂಡ್ಶಿಪ್ ಆಗುವಂಥ ಸನ್ನಿವೇಶಗಳು ಸಿಗುತ್ತೆ. ಇಷ್ಟು ಮೂರು ಗ್ರಹಗಳು ಉಚ್ಚ ಸ್ಥಾನಕ್ಕೆ ಬಂದು ಇನ್ನು ಮೂರು ಗ್ರಹಗಳ ದೋಷದಲ್ಲಿದ್ದರೂ ಸಹ ಈ ಮೂರು ಗ್ರಹ ಒಬ್ಬರು ಸಮಸ್ಯೆ ಮಾಡಿದ್ರೆ ಇನ್ನೊಬ್ಬರು ಒಳಿತನ್ನು ಮಾಡ್ತಾರೆ.
ಒಬ್ಬ ಫ್ರೆಂಡ್ಶಿಪ್ಪು ಒಂದು ಪಂಗಡ ನಿಮಗೆ ಕೆಟ್ಟದನ್ನು ಮಾಡ್ತಿದ್ರೆ ಪ್ರಯತ್ನ ಪಡ್ತಾರೆ, ಇನ್ನೊಂದು ಪಂಗಡ ನಿಮಗೆ ಒಳ್ಳೆಯದನ್ನು ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತಿರುತ್ತೆ. ಒಂದು ಕಡೆ ನಷ್ಟ ಆಗಿದ್ರೆ ಇನ್ನೊಂದು ಕಡೆ ಲಾಭ ತಂದು ಕೊಡುವಂತಹ ವಾತಾವರಣ ಇರುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಜೂನ್ ತಿಂಗಳಲ್ಲಿ ತುಲಾ ರಾಶಿಯವರೆಗೆ ಹೊರದೇಶಕ್ಕೆ ಹೋಗುವಂತಹ ಯೋಗ, ಫ್ಲೈಟ್ ಹತ್ತುವಂತಹ ಯೋಗ ನಿಮಗೆ ತುಂಬ ಚೆನ್ನಾಗಿದೆ. ಹೊರದೇಶಕ್ಕೋಸ್ಕರ ಕೆಲಸ ನಿಮಿತ್ತವಾಗಿ ಕೆಲಸಕ್ಕೆ ಹೊರಗಡೆ ಹೋಗುವಂಥದ್ದು, ಹೊರದೇಶದಲ್ಲಿ ಏನಾದರೂ ನಿಮಗೆ ಏನಾದರೂ ಕೆಲಸ ಕೈಂಕರ್ಯಗಳೇನಾದರೆ ಅದರಿಂದ ಲಾಭ ಸಿಗುವಂಥದ್ದು, ಹೊರಗಡೆ ನಿಮ್ಮ ಇರುವಂತಹ ಜಾಗದಿಂದ ಹೊರ ಪ್ರಯಾಣದಿಂದ ನಿಮಗೆ ಲಾಭ ಸಿಗುವಂತಹ ವಾತಾವರಣ ಈಗ ನಿಮಗೆ ತುಲಾರಾಶಿಯವರಿಗಿರುತ್ತೆ. ತುಲಾರಾಶಿಯವರೆಗೂ ವಿಶೇಷವಾಗಿ ನಾನು ಆಗಲೇ ಹೇಳಿದೆ, ನಿಮಗೆ ದೋಷದಲ್ಲಿರುವಂತಹ ಗ್ರಹಗಳು ಮೂರಿರುತ್ತೆ. ಅದರಲ್ಲಿ ಶನಿ ಗ್ರಹ ಇರ್ತಾನೆ. ಯಾವಾಗಲೂ ಸಹ ಬೆಳಗ್ಗೆ ಎದ್ದ ತಕ್ಷಣವೇ ಹನುಮಾನ್ ಚಾಲೀಸನ ಪಠಣವನ್ನು ಮಾಡಿ. ನೀವು ಹನುಮಾನ್ ಚಾಲೀಸ್ ಪಠಣ ಮಾಡೋದ್ರಿಂದ ನಿಮಗೆ ಶನಿಯ ದೋಷಗಳು, ಹಿನ್ನಡೆ ಆಗುವಂಥ ಸಮಸ್ಯೆಗಳು, ಕೋಪದ ವಾತಾವರಣಗಳು ಕಡಿಮೆ ಆಗುತ್ತೆ. ಅಸಿಡಿಟಿ, ಆರೋಗ್ಯ ಸಮಸ್ಯೆಗಳನ್ನು, ದೇಹದಲ್ಲಿ ಅಜೀರ್ಣತೆಯನ್ನು ತಂದುಕೊಡುವಂತಹ ಗ್ರಹ ದೋಷಕರಿಗೆ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡಿ ಇನ್ನೂ ಅನುಕೂಲವಾಗುತ್ತೆ. ಕೆಲಸಗಳೆಲ್ಲವೂ ಸಹ ಅಡೆತಡೆಗಳು ಆಗುವಂಥ ಕೆಲಸಗಳೆಲ್ಲವೂ ಸಹ ನಿಂತೋಗುವಂಥ ಸನ್ನಿವೇಶಗಳು ಬರೋದ್ರಿಂದ ಗುರುದೋಷ ಬರುತ್ತೆ. ಅದಕ್ಕೋಸ್ಕರ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಕೇವಲ ಪ್ರಾರ್ಥನೆಗಳಿಂದಲೇ ನಿಮಗೆ ಎಷ್ಟೋ ಮನಸ್ಸಿಗೆ ತೃಪ್ತಿಯಾದಂತಹ ವಾತಾವರಣಗಳನ್ನು ನೀವು ನೋಡ್ಬೋದು. ಯಾಕೆಂದರೆ ಮಿಕ್ಕಿದ ಗ್ರಹಗಳೆಲ್ಲವೂ ಸಹ ನಿಮಗೆ ಸಪೋರ್ಟಿಂಗ್ ಇದೆ, ನಿಮಗೆ ಉತ್ತಮವಾದಂತಹ ಲಾಭ ತಂದು ಕೊಡುವಂತಹ ವಾತಾವರಣಗಳು ಮಿಕ್ಕಿದ ಗ್ರಹಗಳಿರುತ್ತೆ. ಈ ಮೂರು ಗ್ರಹಗಳ ಧ್ಯಾನ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿರುತ್ತೆ ಅಂತ ಹೇಳ್ತಾ ಜೂನ್ ತಿಂಗಳು ಜ್ಯೋತಿಷದ ಕಾರ್ಯಕ್ರಮದ ತುಲಾರಾಶಿಯ ಭವಿಷ್ಯಕ್ಕೆ ಮುಕ್ತಾಯವನ್ನು ಮಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.